ನನ್ನ ತಂದೆಯವರು. ಮಂಗ. ಎಲ್ಲ ಸಾತ್ವಿಕ ಆಹಾರಗಳು, ವೆಜಿಟೇರಿಯನ್ ನಾನು. ಹಣ ಅಂದರೆ ಲಕ್ಷ್ಮಿ. 1,000 ರೂಪಾಯಿ ಇರ್ಬೋದು. ನೀರು. ಮಡಿಕೇರಿ. VP Vishnu ಪ್ರಸಾದನ್ನು VP ಅಂತ ಮಾಡ್ಕೊಂಡಿದ್ದೆ. ಅವರೇ. ಗ್ರೀನ್. ನಮ್ಮ ತಂದೆಯವರು. ಕಾನ್ಫಿಡೆನ್ಸ್. ದೇವಾಲಯಗಳನ್ನು ಅಭಿವೃದ್ಧಿ ಮಾಡ್ತೇನೆ ಮತ್ತು ಸರ್ಕಾರದ ಕೈಗಳಿಂದ ಹೊರಗಡೆ ಇಡ್ತೇನೆ. ಹೇಗೆ ತಿಳ್ಕೊಳ್ತೀರೋ ಹಾಗೆ. ಬಹುಶಃ ನಿಮ್ಮದೇ ಇರಬೇಕು. ಆತ್ಮವಿಶ್ವಾಸ. ನಮ್ಮ ಯಜಮಾನ್ರಿಗೇನೆ. ನಾನು ಆರ್ಟಿಕಲ್ ಬರೆದಾಗ 20 ಪೈಸೆ ಕದ್ದಿದ್ದೀನಿ. ಎಲ್ಲ ಪುಸ್ತಕಗಳನ್ನು ಕೂಡ ನಾನು ಸಮಾನವಾಗಿ ಗಣಿಸ್ತೀನಿ. ರಾಮಾಯಣ ಮಹಾಭಾರತಗಳು ನನಗೆ ಬಹಳ ಅಚ್ಚುಮೆಚ್ಚಿನಾದದ್ದು. ಯಾವುದೋ ಒಂದು ಸಂಶೋಧನಾ ಕೃತಿ. ನೃತ್ಯ ಸಂಶೋಧನೆ ಒಂದಾ ಎರಡ ಸಾವಿರಾರಿದೆ. ರಾಜ್ಕುಮಾರ್ ಆಬ್ವಿಯಸ್ಲಿ ಸಿನಿಮಾದಲ್ಲಿ, ಯಕ್ಷಗಾನದಲ್ಲಿ ಬಹಳ ದಿಗ್ಗಜರುಗಳೇ ಇದ್ದರು, ನೃತ್ಯದಲ್ಲೂ ಬಹಳ ದಿಗ್ಗಜರುಗಳು ತುಂಬ ಜನ ಇದ್ದಾರೆ ಈ ಹೊತ್ತು. ಅಂಥದ್ದೇನೂ ಇಟ್ಕೊಂಡಿಲ್ಲ. ನನಗೆ ಸ್ವಲ್ಪ ಬಿಚ್ಚು ಮನಸ್ಸಿನ ಮುಕ್ತ ವಾತಾವರಣವೇ ಇಷ್ಟ. ಎಲ್ಲ ನಮ್ಮ ಯಜಮಾನರಿಂದಲೇ. ಪ್ರೀತಿ. ಬಹುಶಃ ನಾನು ಅದನ್ನು ನನ್ನ ಬೇರೆ ಬೇರೆ ರೀತಿಯ ಕೆಲಸಗಳಿಗೆ ವಿನಿಯೋಗ ಮಾಡ್ಕೊಳ್ತೇನೆ, ಸಂಶೋಧನೆ ಇತ್ಯಾದಿಗಳಿಗೆ. ಮನೋರಮಾ ಅಂತಲೇ ಇರುತ್ತೆ. <laughs>